ನಮಸ್ಕಾರ ಸ್ನೇಹಿತರೆ, ಇವತ್ತು ghatisubrahmanya brahmarathotsava ಇರೋದ್ರಿಂದ ಇವತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಮತ್ತು ಇವತ್ತು ಮಾಕ್ಲಿದುರ್ಗದಲ್ಲಿ ನೋಡಿ ಯಾವ ಥರ ವಾಹನಗಳೆಲ್ಲ ಈ ಥರ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಎಲ್ಲ ಇದು ಮಾಡಿಬಿಟ್ಟಾರೆ, ನಿಲ್ಲಿಸಿ ಎಲ್ಲ ಟ್ರಾಫಿಕ್ ಜಾಮ್ ಮಾಡಿದ್ದಾರೆ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ಪಾಪ ನೋಡಿ ಇವರು ಅಂಗಡಿಯವರು ಎಳ್ನೀರು ಹಾಕೊಂಡಿದ್ದಾರೆ ನೋಡಿ. ಇವ್ರಿಗೆಲ್ಲ ನೋಡಿ ಈ ಥರ ಗಾಡಿಗಳೆಲ್ಲ ಅಡ್ಡ ಹಾಕೊಂಡು ಈ ಥರ ಅವ್ರ ಪಾಪ ವ್ಯಾಪಾರ ಇಲ್ದಂಗೆ ಮಾಡ್ತಾ ಇದ್ದಾರೆ. ಬನ್ನಿ ಹಾಗೆ ತೋರಿಸ್ತೀನಿ ನಿಮಗೆ. ಇನ್ನು ಅಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಇದೆ, ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನೀವು. ಮತ್ತು ಇದೇ ಥರ ನೋಡಿ ಪಾಪ ಅಂಗಡಿ ಮಾಲೀಕರು ನೋಡಿ ರೋಡಲ್ಲಿ ಬಂದು ಕುತ್ಕೊಂಡವ್ರೆ ಯಜಮಾನ್ರು. ಏನು ಮಾಡ್ಬೇಕು ಇವ್ರಿಗೆ? ಬನ್ನಿ ಹಾಗೆ ಮುಂದೆ ತೋರಿಸ್ತೀನಿ ನಿಮಗೆ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ನೋಡಿ ಫುಲ್ ಜಾಮು ಅಂಗಡಿ ಮುಗಿಗಳು ನೋಡಿ, ಇಲ್ಲಿ ಮಾತ್ರ ಫುಲ್ ಟ್ರಾಫಿಕ್ ಜಾಮು. ಇಲ್ಲಿ ಕಾರು ನಿಲ್ಸಕ್ಕೂ ಏನ್ ಎಲ್ಲ ತೊಂದರೆನೇ ನೋಡಿ. ಎಲ್ಲ ಯಾವ ಥರ ರೋಡಲ್ಲಿ ನಿಲ್ಸಿದ್ದಾರೆ. ಈ ಥರ ರೋಡಲ್ಲಿ ನಿಲ್ಸೋದ್ರಿಂದ ತುಂಬ ತೊಂದರೆ ಆಗುತ್ತೆ ಜನರಿಗೆ. ಎಲ್ಲಿ ಊರಿನವ್ರಿಗೆ ಆಗಲಿ ಯಾರಿಗೇ ಆಗಲಿ ತೊಂದರೆ ಮಾಡಬಾರ್ದು. ಈ ಥರ ವ್ಯವಸ್ಥೆ ಮಾಡಿರೋದು ತುಂಬ ಖುಷಿನೇ ನಮಗೆ. ಬಿಡಿ ಸರ್, ಪರವಾಗಿಲ್ಲ, ಇವರು ಲೋಕಲ್ ಅವರು, ಅದಕ್ಕೋಸ್ಕರ. ಇಲ್ಲಿ ಉಚಿತ ಬಸ್ ಅಂತ ಹೇಳಿ ಮಾಡಿದ್ದಾರೆ. ಅದಕ್ಕಾಗಿ ನೋಡಿ ಇಲ್ಲಿ ಕಾರುಗಳು ಯಾವುದಕ್ಕೂ ಒಳಗಡೆ ಬಿಡ್ತಾ ಇಲ್ಲ. ಟೂ ವೀಲರ್ಗೂ ಜಾಸ್ತಿ ಕಡಿಮೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಳಗಡೆ ಟ್ರಾಫಿಕ್ ಜಾಮ್ ಜಾಸ್ತಿ ಆಗುತ್ತೆ, ಗೊಂದಲ ಜಾಸ್ತಿ ಆಗುತ್ತೆ, ಮತ್ತು ಜನಸಂದಣಿ ಜಾಸ್ತಿ ಇರೋದ್ರಿಂದ ವೆಹಿಕಲ್ ಯಾವುದಕ್ಕೂ ಬಿಡೋದಿಲ್ಲ ಅಂತೇಳಿ ಇಲ್ಲಿ ಬರೀ ಉಚಿತ ಬಸ್ಸು. ಇಲ್ಲಿ ಎಲ್ಲಿರೋ ಕಾರುಗಳಿಗೆಲ್ಲ ನಿಲ್ಲಿಸಿ ನೋಡಿ, ಇಲ್ಲೆಲ್ಲ ಕಾರುಗಳೆಲ್ಲ ನಿಂತವೆ. ಇನ್ನು ಮೇಲ್ಗಡೆ ಪಾರ್ಕಿಂಗು ಮಾಡಿದ್ದಾರೆ, ಅಲ್ಲಿ ಪಾರ್ಕಿಂಗ್ ಮಾಡಿರೋಲ್ಲ ಕೆಳಗಡೆ ಇದ್ದಾವೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿಂದ ಉಚಿತ ಬಸ್ ಸೇವೆ ಎಲ್ಲ ಸ್ಟ್ಯಾಂಡ್ ಎಲ್ಲ ಇದೆ. ಹಾಗಾಗಿ ನಿಮಗೆ ಇದ್ರ ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಪಾಪ ಒಂದೇ ಸರಿ ಈ ಥರ ಏಕಾಏಕಿ ನಿರ್ಧಾರ ತೊಗೊಂಡಿದ್ದಾರೆ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಉಚಿತ ಬಸ್ಸು ನೋಡಿ, ಉಚಿತ ಬಸ್ ಇರೋದ್ರಿಂದ ಈ ಥರ ಬಸ್ಗೆ ಖಾಲಿ ಇರೋದ್ರಿಂದ ಹತ್ಕೊಂಡು ಕಳಿಸ್ತಾ ಇರ್ತಾರೆ ನೋಡಿ ಜನ ಎಲ್ಲ.
ತೇರು ಇದೆ ಸರ್ ಇವತ್ತು.
ಸರ್ ಇವತ್ತೇರೆ ಸರ್ ಇವತ್ತಿರೋದು, ಇವತ್ತೇರೆ ಇರೋದು.
ತೇರು ಇದೆ.
ಒಳಗಡೆ ಟ್ರಾಫಿಕ್ ಜಾಮ್ ಜಾಸ್ತಿ ಆಗುತ್ತೆ, ಅದ್ರ ಸಲುವಾಗಿ ಬಸ್ಸು ಕಾರ್ಗಳು ಯಾವ ಬಿಡ್ತಾ ಇಲ್ಲ.
ಟ್ರಾಫಿಕ್ ಜಾಮ್ ಆಗುತ್ತೆ ಮತ್ತೆ ಇಲ್ಲ.
ಸರ್ಕಾರದಿಂದಾನೇ ನಿಮ್ಗೆ ಫ್ರೀ ಬಸ್ ಕೊಟ್ಟಿದೆ, ದಯವಿಟ್ಟು ಎಲ್ಲರೂ ಇಲ್ಲಿಂದ ಸಂಚರಿಸಿ.
ಸಾಕು ಸಾಕು.
ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ ತುಂಬಾ. ಸರ್ ತುಂಬಾ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಹೌದು ಸರ್. ಹೌದು.
ಇದೇ ತರ ನಮ್ ಘಾಟಿ ಜಾತ್ರೆ ಇದು ಮೊದಲನೇ ಬಾರಿಗೆ.
ಹೌದು.
ಇದು ಹೇಗೆ ಅನ್ಸುತ್ತೋ ಜನರಿಗಂತೂ ಗೊತ್ತಿಲ್ಲ, ನಮ್ಮೂರಲ್ಲಂತೂ ಜಾಸ್ತಿ ತೊಂದರೆ ಅನಿಸ್ತದೆ ಅಂಗಡಿ ಮುಗ್ಗಟ್ಟುಗಳಿಗೆ.
ಹ್ಮ್.
ಈ ಕಡೆ ಕೆಳಗಡೆ ಕಳಿಸ್ಬೇಡಿ ಪಾರ್ಕಿಂಗ್ಗೆ ಆದಷ್ಟು ಇಲ್ಲಿ.
ಸರ್ ಇಲ್ಲ ಸರ್, ನಾವು ಅಲ್ಲಿ ಮುಂದೆ ಪಾರ್ಕಿಂಗ್ ಅಲ್ಲಿ ಜಾಗ ಇದೆ, ನಾವು ಅಲ್ಲಿ ಮಾಡಿದೀವಿ ಅಲ್ಲಿ.
ಹಾ ಹಾ
ಆದ್ರೂ ಅವ್ರು ಗೊತ್ತಾಗ್ತೀರಾ ಸುಮ್ನೆ ಅಲ್ಲಿ ದಾರಿಗಳಲ್ಲಿ ನಿಲ್ಸ್ಬಿಟ್ಟು ಬರ್ತಾ ಇದ್ದಾರೆ.
ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ.
ಹಾ ಸರ್.
ತುಂಬಾ ಸಂತೋಷ ಆಗುತ್ತೆ ಪಾಪ.
ಹಾ ಸರ್.
ಹೌದು, ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಜಾಗ ಇದೆ, ಮಾಡ್ತೀವಿ.
ಹಾ, ಮಾಡಿದ್ದೀವಿ sir.
ತುಂಬಾ ಧನ್ಯವಾದಗಳು sir.
Okay sir, thank you.
Thank you sir. ನೋಡಿ ಇದೇ ಥರ ಬಸ್ಸೆಲ್ಲ ಫ್ರೀ ಇರೋದ್ರಿಂದ ತೋರಿಸ್ತಾ ಇದ್ದಾರೆ. ಹಾಗಾಗಿ ಬಸ್ಸಲ್ಲೇ ತುಂಬಿ ಕಳಿಸ್ತಾರೆ ಇರ್ತಾರೆ ನೋಡಿ. ಪಾಪ ಜನ ಎಲ್ಲ ಕಾರ್ಗಳೆಲ್ಲ ನಿಲ್ಲಿಸಿ ನಡ್ಕೊಂಡು ಹೋಗ್ತಾರೆ, ತುಂಬ ಖುಷಿ ಆಗುತ್ತೆ. ಹೋಗಿ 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 ಹಾಕಾರ, ಹೋಗಿ ಹಾಕಾರ. ಈ ಸರಿ ಮಾತ್ರ ತುಂಬ ವೆರೈಟಿಯಾಗಿ ಮಾಡಿದ್ದಾರೆ ಈ ಘಾಟಿ ಜಾತ್ರೆದು. ಇವತ್ತು brahmarathotsava ಇರೋದ್ರಿಂದ ಎಲ್ಲ ಒಂಥರ ವಿಶೇಷವಾದ ರೀತಿ ನೋಡಿ ಕಾರ್ಗಳು ಎಲ್ಲಂದ್ರಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ಹಾಂ, ಇಂದ ಶುರು ಗುರುವೆ. ಇವತ್ತು ghatisubrahmanya brahmarathotsava ಇರೋದ್ರಿಂದ ಇಲ್ಲಿ ಫುಲ್ಲು ಟ್ರಾಫಿಕ್ ಫ್ರೀ ಇದು ಮಾಡಿದ್ದಾರೆ. ಹಾಗೆ ಇಲ್ಲಿ ಯಾವ ಥರ ಫೆಸಿಲಿಟಿ ಇದೆ, ಎಲ್ಲ ಥರದ ಫೆಸಿಲಿಟಿನೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಆರಕ್ಷಕ ದಳದವರು. ಎಲ್ಲರೂ ಸೇರಿ ಒಂದು ಒಳ್ಳೆ ನಿರ್ಧಾರ ತಗೊಂಡು ಈ ಥರ ಮಾಡ್ತಾಯಿದ್ರೆ ನಮ್ಗೆ ತುಂಬ ಖುಷಿಯಾಗುತ್ತೆ. ಈ ಘಾಟಿ ಜಾತ್ರೆಯ ವಿಶೇಷತೆ ತುಂಬ ಬಹು ಪುರಾತನವಾದದ್ದು. ಹಾಗಾಗಿ ತಿಳಿಸ್ಬೇಕು. ಇದೇ ಥರ ತೋರಿಸ್ತಾ ಇರ್ತೀನಿ ಘಾಟಿ ಜಾತ್ರೆ, ಮತ್ತು ಇಂಚಿಂಚು ತೋರಿಸ್ತಾ ಇರ್ತೀನಿ. ಹಾಗೆ ಬನ್ನಿ ಸ್ನೇಹಿತರೆ, ಇಲ್ಲಿ ಒಂದು ರಕ್ತದಾನ ಶಿಬಿರ ನಡೀತಾ ಇದೆ. ಆ ರಕ್ತದಾನ ಶಿಬಿರದ ಬಗ್ಗೆನೂ ಒಂದೆರಡು ಮಾತು ಮಾತಾಡ್ಸೋಣ. ಮೇಡಮ್ ಅವ್ರು ಕುತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಮಾತ್ರ ನೋಡಿ ಯಾವ ಥರ ಅಂತ ನೀವು ಹೇಳಿ. ಜನ ಮಾತ್ರ ಇಲ್ಲಿಂದ ತುಂಬ ಥರ ನಿಮಗೆ ಈ ತೇರಿನ ಒಂದು brahmarathotsavada ಲೈವ್ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಲೈವ್ ಹಾಕ್ತೀನಿ. ಹಾಗೆ ಬನ್ನಿ ತೋರಿಸ್ತೀನಿ. ಈ ಸರಿ ಅಂತೂ ಫುಲ್ ಟ್ರಾಫಿಕ್ ಫ್ರೀ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತೆ ನಮಗೆ. ಹಾಂ, ಆ ಥರ ಇದೆ ನೀವು ಹೇಳಿ ಸ್ನೇಹಿತರೆ. ಈ ಸರಿ ಘಾಟಿ ಜಾತ್ರೆ ತುಂಬ ವಿಶೇಷವಾಗಿದೆ ಗುರುವೆ. ಇದು ಒಳ್ಳೆ ನಿರ್ಧಾರ, ಯಾರಿಗೆ ಆಗಲಿ ಒಳ್ಳೆ ನಿರ್ಧಾರ. ಇಷ್ಟೊಂದು ಫ್ರೀಯಾಗಿ ಈ ಜಾತ್ರೆ ನಡೀತಾ ಇರೋದು ನಮ್ಗೆ ತುಂಬ ಖುಷಿ ಆಗುತ್ತೆ. ವರ್ಷದ ಮೊದಲನೇ ಜಾತ್ರೆ, ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ನೋಡಿ. ಜನನೇ ಇಲ್ಲ ಗುರು, ಏನು ಇಷ್ಟೊಂದು ಜನ ಕಡಿಮೆ ಆಗ್ಬಿಟ್ಟಿದ್ದಾರೆ ಈ ಸರಿ ಜಾತ್ರೆಗೆ. ಗೊಂದಲ ಜಾಸ್ತಿ.
ಬೇಗ ಬನ್ರಿ, ಬೈಕ್ ಬರ್ತಾ ಇದ್ದಾರೆ, ಯಾರಿಲ್ಲ ನೋಡಿ ಅದ್ರಲ್ಲಿ.
ಹಾಂ, ಟಾಯ್ಲೆಟ್ಗಳು ಉಚಿತವಾಗಿ. ಉಚಿತವಾಗಿ ಟಾಯ್ಲೆಟ್ ಹಾಕಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ ಅವರು, ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ಇದಕ್ಕಂತೂ.
ಹಾಗೆ ಹೋಗೋಣ ಬನ್ನಿ, ಮುಂದೆ ತೋರಿಸ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಹೇಳಿ ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಭಾಸ್ಕರ್ ಅಂತ, ಸಮುದಾಯ ಆರೋಗ್ಯಾಧಿಕಾರಿ ಅಂತ, ಪ್ರಾಥಮಿಕ ಆರೋಗ್ಯ ಕೇಂದ್ರ SS ಘಾಟಿ ಇಲ್ಲಿ ಕೆಲಸ ವರ್ಕ್ ಮಾಡ್ತಾ ಇರೋದು. ಇಲ್ಲಿ ಏನಂದ್ರೆ ಜಾತ್ರೆ ಇರೋದ್ರಿಂದ ಈ ಪ್ರಥಮ ಚಿಕಿತ್ಸೆ, ಎಮರ್ಜೆನ್ಸಿ ಕೇರ್ ಆಗಿ ಕೆಲಸ.
ಇಲ್ಲಿ ನಿಮ್ಮ ನೇಮಿಸಿದ್ದಾರೆ?
ನೇಮಿಸಿದ್ದಾರೆ.
ಸರ್, ಇಲ್ಲಿ ಏನೇನು ಮಾಡ್ತೀರಾ ನೀವು?
ಪ್ರಥಮ ಚಿಕಿತ್ಸೆ.
ಪ್ರಥಮ ಚಿಕಿತ್ಸೆಯಲ್ಲಿ ಯಾವ್ಯಾವ ಥರ ಪ್ರಥಮ ಚಿಕಿತ್ಸೆ?
ಏನಾದ್ರು BP low ಆಗಿದ್ರೆ ಮತ್ತೆ ಏನಾದ್ರು ಎಮರ್ಜೆನ್ಸಿ, ಏನೋ ಎಮರ್ಜೆನ್ಸಿ ಆದರೆ, ಹಾರ್ಟ್ ಅಟ್ಯಾಕು ಅವೆಲ್ಲ ಆದರೆ ಶಿಫ್ಟ್ ಮಾಡೋದು ಪೇಷಂಟ್, ಈ ಥರ.
BP low. ಮತ್ತು ಉಚಿತವಾಗಿ ಇದನ್ನೆಲ್ಲ ಉಚಿತವಾಗಿ ಸರ್ಕಾರದ ವತಿಯಿಂದ ವ್ಯವಸ್ಥೆ ಮಾಡಿದ್ದಾರೆ.
ಉಚಿತವಾಗಿ ಎಲ್ಲ. ಸರ್ಕಾರ ವತಿಯಿಂದ, ಪ್ರಾಥಮಿಕ ಆರೋಗ್ಯ ಕೇಂದ್ರ SS ಘಾಟಿ ವತಿಯಿಂದ.
ವತಿಯಿಂದ. ತುಂಬ ಧನ್ಯವಾದಗಳು ಸರ್, ನಮಗೆ ಈ ಒಳ್ಳೆ ಮಾಹಿತಿ ಕೊಟ್ಟರೆ. ಯಾಕಂದರೆ ನೋಡಿ, ಇಲ್ಲಿ ಬರೀ ಜನರಿಗೆ ನೋಡಿ ಎಲ್ಲ ಆ ಥರದ ವ್ಯವಸ್ಥೆ. BP checkup ಮಾಡಿಸ್ಕೊಂತಿದ್ದಾರೆ ಯಜಮಾನ್ರು. ನೋಡಿ, ಶುಗರು ಚೆಕಪ್ ಮಾಡ್ತೀರಾ?
ಹಾಂ, ಶುಗರ್ ಮಾಡ್ತೀವಿ.
ಶುಗರು, ಲೋ BP ಇರೋರಿಗೆ ಏನೋ ತೊಂದರೆ ಇದ್ದರೆ ಈ ಥರ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಘಾಟಿ ಜಾತ್ರೆಯಲ್ಲಿ. ತುಂಬ ಖುಷಿ ಆಗುತ್ತೆ ಗುರುವೇ. ಇದೇ ಥರ ಈ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಲಿ ಅಂತೇಳಿ ತಿಳಿಸ್ತೀನಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ಸರ್, ಈ ಜಾಗ ಬಂದು ನಮ್ಮ ಘಾಟಿ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಇದೆಯಲ್ಲ, ಎಂಟ್ರೆನ್ಸಲ್ಲಿ ಈ ಸ್ಟ್ರೈಟ್ ಒಂದು ರೋಡ್ ಹೋಗುತ್ತೆ, ಲೆಫ್ಟ್ಗೆ ಒಂದು ರೋಡ್ ಬರುತ್ತೆ. ಆ ಲೆಫ್ಟ್ ರೋಡಲ್ಲಿ ಈ ದೇವಸ್ಥಾನ ಕೆನರಾ ಬ್ಯಾಂಕ್ ಹತ್ರ ಲೊಕೇಶನ್ ಆಗಿದೆ. ಯಾರಾದರೂ ದಯವಿಟ್ಟು ಬರೋರಿದ್ರೆ ಬಂದು ನಿಮಗೆ ಯಾವ ಥರ ಬೇಕೋ ತಪಾಸಣೆ ಮಾಡಿಸ್ಕೊಂಡು ಹೋಗ್ಬೋದು ಅಲ್ವಾ ಸರ್? ತುಂಬ ಖುಷಿ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಘಾಟಿ ದೇವಸ್ಥಾನದಲ್ಲಿ ಇದು ವಯೋವೃದ್ಧರಿಗೆ ಪಾಪ ವಾಹನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಇಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು ನೋಡಿ, ರಿಜಿಸ್ಟರ್ ಮಾಡಿಕೊಂಡು ಎಲ್ಲ ಇಲ್ಲಿಂದ ವಾಹನಗಳಲ್ಲಿ ಕಳಿಸ್ತಾರೆ. ಪಾಪ ವಯೋವೃದ್ಧರು ನಡೆಯೋಕ್ಕಾಗೋದಿಲ್ಲ ಅಂತೇಳಿ ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಈ ಥರ ಎಲ್ಲ ವಾಹನದ ವ್ಯವಸ್ಥೆನೂ ಇದೆ. ಹಾಗೆ ಬನ್ನಿ. ನೋಡಿ, ವಯಸ್ಸಾದವ್ರು ಮಾತ್ರ, ಫುಲ್ ವಯಸ್ಸಾದವ್ರು ಮಾತ್ರ ಅಷ್ಟೇನಾ? Only old age persons. ಹ್ಞೂ ಹೌದು, ತುಂಬ thanks bro. ನೋಡಿ, ಇದೇ ಥರ ಇರುತ್ತೆ ನೋಡಿ, ಈ ಥರ ರಿಜಿಸ್ಟರ್ ಮಾಡಿಸಿ ನೋಡ್ರಿ, ಈ ಥರ ವಯೋವೃದ್ಧರಿಗೆ ಹತ್ಸ್ತಾ ಇದ್ದಾರೆ. ಇದು ಈ ಬಾರಿ ಘಾಟಿಯಲ್ಲಿ ಮೊದಲನೇ ಬಾರಿಗೆ. ನೋಡಿ, ಅವ್ರ ಹೆಸರು ಕೇಳ್ಕೊಂಡು ಎಂಟ್ರಿ ಮಾಡ್ಕೊಂಡು ಹತ್ತಿಸ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಗುರುವೆ ಈ ಥರ ವ್ಯವಸ್ಥೆ ಮಾಡಿರೋದಕ್ಕೆ ಅಲ್ವಾ? ತುಂಬ ಧನ್ಯವಾದಗಳು.
ದೇವಾದಿದೇವ.